ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಅಕ್ಟೋಬರ್ ತಿಂಗಳಿನ ಕುಂಭರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ನೋಡೋಣ. ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಇನ್ನು ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅಕ್ಟೋಬರ್ ಅಂದ್ರೆ ಈ ತಿಂಗಳು 18ನೇ ತಾರೀಕಿನ ನಂತರ ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಬುಧ ಈ ತಿಂಗಳಿನಲ್ಲಿ ಎರಡು ರಾಶಿಗಳನ್ನ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ. ಅಕ್ಟೋಬರ್ 3ನೇ ತಾರೀಕಿನಿಂದ ಅಕ್ಟೋಬರ್ 24ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ 9ನೇ ತಾರೀಕಿನ ತನಕ ಸಿಂಹರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ 27ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ವೃಶ್ಚಿಕ ರಾಶಿಗೆ ಬಂದು ಸಂಚಾರವನ್ನ ಪ್ರಾರಂಭ ಮಾಡ್ಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ನೋಡಿ ಸ್ನೇಹಿತರೆ, ಮುಖ್ಯವಾಗಿ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ಗೋಚಾರದಲ್ಲಿ ಗ್ರಹಗಳ ಸ್ಥಾನ ಏನು ಪರಿವರ್ತನೆ ಆಗ್ತದೆ, ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ. ಈ ಗ್ರಹಗಳ ಬದಲಾವಣೆಯ ಆಧಾರವನ್ನು ಇಟ್ಕೊಂಡ್ಬಿಟ್ಟು ಇಂತಹ ರಾಶಿಯವರಿಗೆ ಇಂತಹ ಫಲಿತಾಂಶಗಳು ಅಂತಕ್ಕಂತಹ ವಿಚಾರವನ್ನು ತಿಳಿಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾವುದೇ ವ್ಯಕ್ತಿಯ ಜಾತಕವನ್ನು ನಾನಿಲ್ಲಿ ಹೇಳ್ತಾ ಇಲ್ಲ. ಒಂದು ರಾಶಿಯಲ್ಲಿ ಲಕ್ಷಾನುಗಟ್ಟಲೆ ಇರ್ತಾರೆ, ಎಲ್ಲರಿಗೂ ಕೂಡ ಒಂದೇ ತರಹದ ಫಲಿತಾಂಶಗಳು ಅನ್ವಯ ಆಗುವುದಿಲ್ಲ. ಮತ್ತೆ ಗೋಚಾರದಲ್ಲಿ ನಮಗೆ ರಾಶಿ ಫಲಿತಾಂಶಗಳು ಯಾಕೆ ಹೇಳಬೇಕು, ನಾವು ಯಾಕೆ ಹೇಳ್ಕೊಳ್ತಾ ಇದ್ದೀವಿ ಅಂತಕ್ಕಂತಹ ಒಂದು ವಿಚಾರವನ್ನು ನೋಡೋದೇ ಆದ್ರೆ ನೋಡಿ, ಮುಖ್ಯವಾಗಿ ನಾವು ಏನು ಹುಟ್ಟಿರ್ತೀವಿ, ನಮ್ಮ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಆ ಒಂದು ಹುಟ್ಟಿರ್ತಕ್ಕಂತಹ ಸಮಯದಲ್ಲಿ ಜಾತಕ ಚಕ್ರ ಅಂತ ಏನಿರುತ್ತೆ, ಅಂತಹ ಜಾತಕ ಚಕ್ರದಲ್ಲಿ ನಮ್ಮ ಕರ್ಮಾನುಸಾರವಾಗಿ ಗ್ರಹಗಳ ಒಂದು ಸ್ಥಾನಗಳು ಚೆನ್ನಾಗಿಲ್ಲದೆ ನಾವು ಹುಟ್ಟಿರ್ತೀವಿ. ಸೊ ಅಂತಹ ಗ್ರಹಗಳ ದಶಾಭುಕ್ತಿ ನಡಿಬೇಕಾದ್ರೆ ಸ್ವಲ್ಪ ಅವಧಿ, ಆ ಟೈಮ್ ಅಂತಕ್ಕಂಥದ್ದು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಅಂತಹ ಸಮಯದಲ್ಲಿ ಈ ಗೋಚಾರದಲ್ಲಿ ಏನಾದರೂ ಗುರುಬಲ ಅಥವಾ ಶನಿಬಲ ಬಂದ್ರೆ ಸ್ವಲ್ಪ ಮುಂದಕ್ಕೆ ಹೋಗೋದಕ್ಕೆ ಕಾಲ ನಮಗೆ ಅವಕಾಶ ಮಾಡಿಕೊಡುತ್ತೆ ಅಂತಕ್ಕಂತಹ ವಿಚಾರ ತಿಳ್ಕೊಳೋದಕ್ಕೋಸ್ಕರ ರಾಶಿ ಫಲಿತಾಂಶನೇ ಮುಖ್ಯ ಆಗಿರೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದ್ರೆ ರಾಶಿ ಫಲಿತಾಂಶಗಳು ನೋಡ್ತೀವಿ, ಈ ತಿಂಗಳಲ್ಲಿ ಕೋಟಿಗಟ್ಟಲೆ ಸಂಪಾದಿಸ್ತಾರೆ ಅಂತ ಹೇಳ್ತಾರೆ, ಬುಧಾದಿತ್ಯ ಯೋಗ ಅಂತ ಹೇಳ್ತಾರೆ, ಮಾಲವ್ಯ ಯೋಗ ಅಂತ ಹೇಳ್ತಾರೆ. ಇದೆಲ್ಲನೂ ಕೂಡ ಗೋಚಾರದಲ್ಲಿ ಅನ್ವಯ ಆಗೋದಿಲ್ಲ. ನಮ್ಮ ಜನ್ಮಜಾತಕದಲ್ಲಿ ಏನಾದ್ರೂ ಇದ್ರೆ ಅದು ನಮಗೆ ದಶಾಭುಕ್ತಿ ಬಂದಾಗ ಅದು ನಮಗೆ ಒಳ್ಳೆ ಫಲಿತಾಂಶಗಳನ್ನ ಕೊಡ್ತಾ ಹೋಗುತ್ತೆ. ಇದು ಅರ್ಥ ಮಾಡ್ಕೊಳ್ಳಿ. ಬನ್ನಿ, 2025 ಅಕ್ಟೋಬರ್ ತಿಂಗಳಿನ ಕುಂಭ ರಾಶಿಯವರ ಫಲಿತಾಂಶಗಳು ನೋಡಿ. ಕುಂಭ ರಾಶಿಯವರಿಗೆ ಇಷ್ಟು ದಿನ ಪಂಚಮ ಸ್ಥಾನದಲ್ಲಿ ಗುರುವಿನ ಸಂಚಾರ ನಡೀತಾ ಇತ್ತು. ಇನ್ನು ಮುಂದಕ್ಕೆ ಅಂದ್ರೆ ಅಕ್ಟೋಬರ್ 18ನೇ ತಾರೀಕಿನಿಂದ 6ನೇ ಮನೆಗೆ ಹೋಗ್ತಾ ಇದ್ದಾರೆ. ನೋಡಿ, ಸಪ್ತಮಾಧಿಪತಿ ಆಗಿರ್ತಕ್ಕಂತಹ ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕನೂ ಕೂಡ ಈ ಅಷ್ಟಮ ಸ್ಥಾನದಲ್ಲಿ ಸಂಚಾರ, ಅಷ್ಟಮ ಸ್ಥಾನದಲ್ಲಿ ಅಂದ್ರೆ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಈ ಎರಡನೇ ಮನೆಯಲ್ಲಿ ವಕ್ರಿ ಶನಿ ಇಬ್ಬರು ಕೂಡ ಪರಸ್ಪರ ದೃಷ್ಟಿ ಇರೋದ್ರಿಂದ ನೋಡಿ, ಗಂಡ ಹೆಂಡತಿಯರ ಮಧ್ಯೆ ಕುಟುಂಬದ ವಿಚಾರದಲ್ಲಿ ಏನೋ ತಿಳಿಯದ ಒಂದು ನೋವು ಅನ್ನೋದು ನಿಮಗೆ ಕಾಡೋದಕ್ಕೆ ನಿಮಗೆ ಸ್ಟಾರ್ಟ್ ಆಗಿರುತ್ತೆ. ಏನೋ ಒಂದು ನೋವು ಕುಟುಂಬದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ವ್ಯಾಪಾರದಲ್ಲಿ ಏನೋ ಒಂಥರ, ಮತ್ತೆ ಆಮೇಲೆ ಹಲ್ಲು ಒಸಡು ಮತ್ತೆ ಬಾಯಿಗೆ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ಎಕ್ಸೆಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಸರಿಯಾಗಿ ಊಟ ಮಾಡೋಕ್ಕಾಗದೇ ಇರ್ತಕ್ಕಂಥದ್ದು, ಮತ್ತಾಮೇಲೆ ನಮ್ಮ ಮಾತಿಗೆ ಇತರರು ಗೌರವ ಕೊಡದಂಗೆ ನಮಗೆ ಇರೆಸ್ಪೆಕ್ಟ್ ತೋರಿಸ್ತಕ್ಕಂಥದ್ದು, ಅಂದ್ರೆ ಅಗೌರವವಾಗಿ ನಡ್ಕೊಳ್ತಕ್ಕಂಥದ್ದು. ಈ ಥರ ನೀವು ತುಂಬಾನೇ ಅಕ್ಟೋಬರ್ ತಿಂಗಳಲ್ಲಿ ನೋಡ್ಬೇಕಾಗಿರೋ ಪರಿಸ್ಥಿತಿ. ಅಕ್ಟೋಬರ್ 17ನೇ ತಾರೀಕಿನ ತನಕನೂ ಕೂಡ ಒಂದು ರೀತಿ ಇದ್ರೆ, ಅಕ್ಟೋಬರ್ 17ರ ನಂತರ ಕೂಡ ಏನು ಗುರುವಿನ ಬದಲಾವಣೆ ಆಗ್ತಾ ಇದೆ, ಇಲ್ಲೂ ಕೂಡ ಆರನೇ ಮನೆಗೆ ಬರ್ತಾ ಇರೋದ್ರಿಂದ ಗುರುಬಲ ಕಡಿಮೆ ಆಗ್ತಾ ಇದೆ ಸ್ನೇಹಿತರೆ. ನೋಡಿ, ಆರನೇ ಮನೆಗೆ ಬಂದು ಕುತ್ಕೊಂಡು ದ್ವಿತೀಯಾಧಿಪತಿ ಆರನೇ ಮನೇಲಿ ಬಂದಾಗ ಸಾಲ ಮಾಡಬೇಕಾಗಿರೋ ಪರಿಸ್ಥಿತಿ, ಕುಟುಂಬದ ವ್ಯಕ್ತಿಗಳ ಜೊತೆ ಕೆಲವೊಂದು ಕಲಹಗಳು, ಅನಿರೀಕ್ಷಿತವಾಗಿ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ, ಗಂಡ ಹೆಂಡತಿ ಅವರ ಆರೋಗ್ಯದ ವಿಚಾರದಲ್ಲಿ ತೊಂದರೆಗಳು, ಮತ್ತು ಆಮೇಲೆ ಸ್ಟಮಕ್ ರಿಲೇಟೆಡ್, ಗ್ಯಾಸ್ಟ್ರಿಕ್ ರಿಲೇಟೆಡ್, ಹೊಟ್ಟೆಗೆ ಸಂಬಂಧಪಡ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಸಂಬಂಧಪಡ್ತಕ್ಕಂತಹ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ಮತ್ತು ಆಮೇಲೆ ಪ್ರತಿ ಕೆಲಸದಲ್ಲೂ ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕಿ ಅಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು, ನಾವು ಅಂದ್ಕೊಂಡಿರೋ ಕೆಲಸಗಳು ಆಗದೇ ಇರ್ತಕ್ಕಂಥದ್ದು, ಯಾವ ಕೆಲಸ ಮಾಡೋಕ್ಕೂ ಮನಸ್ಸು ಬಾರದೇ ಇರ್ತಕ್ಕಂಥದ್ದು, ಈ ಥರ. ಮತ್ತು ಆಮೇಲೆ ಸೋದರರ ಜೊತೆನೂ ಕೂಡ ಸ್ವಲ್ಪ ಭಿನ್ನಾಭಿಪ್ರಾಯಗಳನ್ನು ತಗೊಂಬರ್ತಕ್ಕಂಥದ್ದು, ಈ ಥರ ಸಿಚುಯೇಷನ್ ಸ್ವಲ್ಪ ಈ ಕುಂಭರಾಶಿಯವರಿಗೆ ಕಾಣಿಸ್ತಾ ಇರುತ್ತೆ. ನೋಡಿ, ಅಷ್ಟಮ ಸ್ಥಾನದಲ್ಲಿ ಬುಧನು ಕೂಡ ಅಕ್ಟೋಬರ್ 3ನೇ ತಾರೀಕಿನ ತನಕ ಮಾತ್ರ ಇರ್ತಾರೆ. ನೆಕ್ಸ್ಟ್ ನವಮ ಸ್ಥಾನಕ್ಕೆ ಬರ್ತಾರೆ. ಸೊ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಸ್ವಲ್ಪ ತೊಂದರೆಗಳನ್ನ ನೀವು ನೋಡಬೇಕಾಗಿರೋ ಪರಿಸ್ಥಿತಿ ಉಂಟಾಗ್ತಕ್ಕಂಥದ್ದು. ಅನಾವಶ್ಯಕ ಪ್ರಯಾಣದಲ್ಲೂ ಕೂಡ ಸಾಕಷ್ಟು ದೇಹಕ್ಕೆ ಶ್ರಮ ಆಗ್ತಕ್ಕಂಥದ್ದು. ಸ್ವಲ್ಪ ಕುಂಭರಾಶಿಯವರಿಗೆ ಅಷ್ಟೊಂದು ಉತ್ತಮವಾದ ಸಮಯ ಇದಾಗಿರೋದಿಲ್ಲ. ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ, ಸಂತಾನದ ಒಂದು ವಿಚಾರದಲ್ಲಿ ಜಾಗ್ರತೆ, ಸಾಕಷ್ಟು ಜಾಗರೂಕತೆಯಿಂದ ಇರಬೇಕು ನೀವು. ಗಂಡ ಹೆಂಡತಿರ ಮಧ್ಯೆ ವಿಚಾರದಲ್ಲಿ ಜಾಗ್ರತೆ, ಈ ಥರ ಸಿಚುಯೇಷನ್ ನೀವು ಈ ಥರ ವಿಷಯದಲ್ಲಿ ಜಾಗೃತಿಯಾಗಿರಬೇಕು. ಯಾವುದೇ ವಿಚಾರಕ್ಕೂ ನೀವು ತಲೆ ಹೆಚ್ಚಾಗಿ ನೋವು ಪಡೋದು, ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಅದನ್ನ ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಒಟ್ಟಾರೆಗೆ ಕುಂಭರಾಶಿಯವರಿಗೆ ಈ ತಿಂಗಳಿನಲ್ಲಿ ಶುಭಾಶುಭ ಮಿಶ್ರ ಫಲಿತಾಂಶಗಳು ಹೆಚ್ಚಾಗಿ ಗೋಚರ ಆಗ್ತಾ ಇದೆ. ಸ್ವಲ್ಪ ತೊಂದರೆ ತಾಪತ್ರಗಳು ಹೆಚ್ಚಾಗಿ ಕಾಣಿಸ್ತಾ ಇರೋದ್ರಿಂದ ನೋಡಿ, ಕುಂಭರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರ ನೀವು ಎಷ್ಟು ಹೇಳ್ತಿರೋ, ನಿಮಗೆ ಮಂತ್ರನ ಹೇಳ್ಕೊಂಬಿಟ್ಟು ನೀವು ನಿಮಗೆ ನೋಡಿ ಅರ್ಥ ಆಗುತ್ತೆ. ಆಮೇಲೆ ಗುರುವಿನ ಅನುಗ್ರಹಕ್ಕೋಸ್ಕರ ನೋಡಿ, ಈ ಕಡಲೆಕಾಳಿನ ಗುಗ್ಗರಿಯನ್ನು ಮಾಡಿಬಿಟ್ಟು ಗುರುವಾರ ಗುರುವಾರ ನೀವು ಈ ರಾಘವೇಂದ್ರ ಮಠಕ್ಕೋ ಅಲ್ಲಿ ಬರ್ತಕ್ಕಂತಹ ಭಕ್ತಾದಿಗಳಿಗೆ ಕೊಡಿ. ದತ್ತಾತ್ರೇಯ ಕ್ಷೇತ್ರಕ್ಕೆ ಹೋಗ್ಬಿಟ್ಟು ಅಲ್ಲಾದರೂ ಭಕ್ತಾದಿಗಳಿಗೆ ಕೊಡಿ. ಈ ಥರ ಸ್ವಲ್ಪ ನೀವು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಸ್ವಲ್ಪ ಮಹಾಲಕ್ಷ್ಮಿಯನ್ನ ಜಾಸ್ತಿ ಪೂಜೆ ಮಾಡಿ. ಮಹಾಲಕ್ಷ್ಮಿ ಆರಾಧನೆ ಎಷ್ಟು ಮಾಡ್ತೀರೋ ಅಷ್ಟು ನಿಮಗೆ ಒಳ್ಳೆಯದು. ಇನ್ನು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ. ಒಂದು ಲೈಕ್ ಮಾಡೋಕ್ಕೂ ನಿಮಗೆ ಹಿಂದೆ ಮುಂದೆ ನೋಡ್ತಾ ಇದ್ದೀರಾ. ಲೈಕ್ ಮಾಡಿದ ತಕ್ಷಣ ಫೇಮಸ್ ಆಗ್ತಾರೆ ಅಂತಕ್ಕಂತಹ ವಿಚಾರ ಏನು ಗೊತ್ತಿದೆಯೋ ಗೊತ್ತಿಲ್ವಾ? ಆ ಥರ ಏನಾದರೂ ಮನಸ್ಸಲ್ಲಿ ಅಂದ್ಕೊತಾ ಇದ್ದೀರೋ ಏನೋ ಗೊತ್ತಿಲ್ಲ. ಸೊ ನನ್ನ ಒಂದು ವಿಡಿಯೋಸ್ ಆದಷ್ಟು ಎಲ್ಲರಿಗೂ ಉಪಯುಕ್ತವಾಗಿರಲಿ ಅಂತಕ್ಕಂತಹ ಭಾವನೆಯಿಂದ ನಾನು ಮಾಡ್ತಾ ಇದ್ದೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನನಗೆ ತಿಳಿಸಿ. ಮತ್ತು ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸೊ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಿಮ್ಮ ಡೇಟ್ ಆಫ್ ಬರ್ತ್, ಟೈಮಿಂಗ್ಸ್ ಇರ್ತಕ್ಕಂಥವ್ರು ನೇರವಾಗಿ ನನಗೆ ಕರೆಯನ್ನು ಮಾಡಿ. ಇನ್ನು ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.